ಕ್ಲೀನ್ ಏರ್ಪೋರ್ಟ್ ಥರ ಅವರು ಅದು ನಿಯಮಗಳು ಇಟ್ಕೊಂಡಿರ್ತಾರೆ. ಏನಕ್ಕೆ ಅಂದರೆ ಬೆಳೆಯೋದಕ್ಕೋಸ್ಕರ, ಸಮೃದ್ಧಿ ಹೊಂದೋದಕ್ಕೋಸ್ಕರ. ಅವರು 100 ಕೋಟಿ ಇರೋದನ್ನ 1000 ಕೋಟಿ ಮಾಡೋದಕ್ಕೋಸ್ಕರ ನಿಯಮಗಳು ಹಾಕ್ಕೊಂಡಿರ್ತಾರೆ. ಬಡವರು ಏನು ಮಾಡ್ತಾರೆ, ಮಧ್ಯಮ ವರ್ಗದವ್ರು ಏನು ಮಾಡ್ತಾರೆ, ಅವರು ಬಡವರಾಗೇ ಉಳ್ಕೊಳ್ಳೋದಕ್ಕೆ ನಿಯಮಗಳು ಹಾಕೊಂಡಿರ್ತಾರೆ, ಮಧ್ಯಮ ವರ್ಗದಲ್ಲೇ ಉಳಿಯೋದಕ್ಕೆ ನಿಯಮಗಳು ಹಾಕೊಂಡಿರ್ತಾರೆ. ಸೊ ಈ ರೀತಿ ನಿಯಮಗಳನ್ನು ಹಾಕೊಂಡಿರ್ತಾರೆ. ಅದಕ್ಕೋಸ್ಕರ ಇವ್ರು ಯಾವುದೇ ಕಾರಣಕ್ಕೂ ಬೆಳೆಯೋದಿಲ್ಲ. ಇವ್ರ ಮೈಂಡ್ ಸೆಟ್ ಫುಲ್ ಸ್ಟಾಪ್ ಮಾಡ್ಬಿಟ್ಟಿರ್ತಾರೆ. ಸ್ಟಾಪ್, ಇಲ್ಲಿಂದ ಆಚೆ ಹೋಗಲ್ಲ ನಾನು. ನನಗೆ ಇದಕ್ಕೆ ನೆನಪಿಗೆ ಬರೋದೇನೆಂದರೆ, ಕೆಲವೊಂದು ನಾಯಿಗಳು ಬೀದಿಗಳಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಅದು ಓಡಿಸ್ಕೊಂಬತ್ತದ ಓಡುತ್ತೆ. ಎಲ್ಲಿವರೆಗೂ ಓಡಿಸ್ಕೊಂಬತ್ತದೆ ಅಂದರೆ, ನೀವು ಹೋಗಿ ಅದ್ರದ್ದೊಂದು ಪರಿಧಿ ಇರ್ತದೆ, ಒಂದು 15 ಅಡಿ, 20 ಅಡಿ, 25 ಅಡಿ ಮೇಲೆ ಹೋಗಲ್ಲ ಅದು. ಅಲ್ಲಿಗೆ ಡೆಡ್ ಹ್ಯಾಂಡ್ ಅದು. ಅಲ್ಲಿ ಕುತ್ಕೊಬಿಡ್ತದೆ. ಕುತ್ಕೊಂಡು ಅಲ್ಲಿಂದ ಆಚೆಗೆ ನೀವು ಏನೇ ಮಾಡಿದ್ರು ಮುಂದೆ ಹೋಗಲ್ಲ ಅದು. ಯಾಕೆ ಮುಂದೆ ಹೋಗಲ್ಲ? ಅಲ್ಲಿವರೆಗೂ ಬೊಗಳು ನಿಂತ್ಕೊಂಡ್ಬಿಡುತ್ತೆ, ಅಲ್ಲಿಂದನೇ ನಿಂತ್ಕೊಂಡೇ ಬೊಗಳ್ತಾ ಇರ್ತದೆ. ಇವ್ರದ್ದು ಅದು ಫುಲ್ ಸ್ಟಾಪ್, ಸ್ಟಾಪ್, ಇಲ್ಲಿ ಮೇಲೆ ನಾನು ಕಲಿಯಲ್ಲ, ಇದ್ರ ಮೇಲೆ ನಾನು ಹೋಗಲ್ಲ, ಇದ್ರ ಮೇಲೆ ನನಗೆ ಮಾರ್ಗದರ್ಶನ ಬೇಡ, ನನಗೆ ಸಹಾಯ ಬೇಡ, ಇದೆಲ್ಲ. ಸೊ ಇದು ಸಮಾಜದಲ್ಲಿ ನಡೀತಾ ಇರುವಂತಹ ಎಲ್ಲ ಘಟನೆಗಳು. ನಾನು ಬಹಳ ವೇಗವಾಗಿ ಪಾಯಿಂಟ್ ವೈಸಲ್ಲಿ ಹೇಳಿದ್ದೀನಿ ಸಾರಾಂಶಗಳನ್ನು. ಬಿಡಿಸಿ ಹೇಳಿದ್ರೆ ಬೇಕಾದ್ರೆ ನಾನು ಇದನ್ನು 100 ಎಪಿಸೋಡ್ ಮಾಡ್ಬೋದು. ಸೊ ಅಂದರೆ 100 ಗಂಟೆಗಳನ್ನ ಬೇಕಾದ್ರೂ ಬಿಡಿಸಿ ಹೇಳ್ಬೋದು. ಇದರಲ್ಲಿ ಮೂಲವಾಗಿ ಏನಾಗುತ್ತೆ ನಮಗೆ, ಮೂಲವಾಗಿ ಇನ್ನೊಂದು ವಿಚಾರ ಬ್ರಹ್ಮರಹಸ್ಯನ ತಿಳಿಸ್ತೀನಿ. ಬುದ್ಧ ಪರಮಾತ್ಮ ಹೇಳಿದ್ದಾನೆ, ಬುದ್ಧ ಭಗವಂತ, ದುಃಖ, ದುಃಖಕ್ಕೆ ಕಾರಣ, ದುಃಖದ ನಿವಾರಣೆ. ಅಂದರೆ ಸಮಸ್ಯೆಗಳು, ಸಮಸ್ಯೆಗಳಿಗೆ ಕಾರಣ, ಸಮಸ್ಯೆಯ ನಿವಾರಣೆ ಅಂದರೆ ಪರಿಹಾರ. ಇದು ಸಮಸ್ಯೆಗಳನ್ನೋದು ಬ್ರಹ್ಮ ಇದ್ದಂಗೆ, ಇದು ಪರಿಹಾರ ಅನ್ನೋದು ಮಹೇಶ್ವರ ಇದ್ದಂಗೆ. ಇದು ಎರಡನ್ನ ಮಿಲನ ಮಾಡಿಸೋದು ಇದೆಯಲ್ಲ, ಇದು ವಿಷ್ಣು. ಇದೆಲ್ಲರೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಬ್ರಹ್ಮನಿಗೆ ಕೆಪಾಸಿಟಿ ಎಷ್ಟು ಅಂದರೆ ಓನ್ಲಿ 1%, ಓನ್ಲಿ 1%. ಬ್ರಹ್ಮನ್ ಕೆಪಾಸಿಟಿನೇ ಅಷ್ಟು 1%. ಮಹೇಶ್ವರ ಇವನ್ ಸಮಸ್ಯೆ, ಮಹೇಶ್ವರ ಪರಿಹಾರ 1%. ಇನ್ನು ಮಿಕ್ಕಿದ ಎಲ್ಲ ಆಟಗಳು ಇಲ್ಲಿ 98% ಇಲ್ಲಿದೆ, ಅಂದರೆ ವಿಷ್ಣು ತತ್ವದಲ್ಲಿದೆ. ಇದನ್ನು ಗುರುತತ್ವ ಅಂತ ಕರೀತಾರೆ. ಹರಮುನಿದರು ಗುರು ಕಾಯುವ ಅಂತಂದರೆ ಇದು ಗುರುತತ್ವ. ಈ ತತ್ವದಲ್ಲಿ 98% ಅಡಕವಾಗಿದೆ. ಇದನ್ನೆಲ್ಲ ತಿಳ್ಕೊಳ್ಬೇಕು. ಒಬ್ಬ ದುಡ್ಡು ಹೆಂಗೋ ಅಡ್ಜಸ್ಟ್ ಆಯಿತು, ಸೈಟ್ ತಗೊಂಡ, ಸೈಟ್ ತಗೊಳ್ಬೇಕು ಅಂತ ಅನ್ಕಂಡ, ಅದು ಬ್ರಹ್ಮ. ಸೈಟ್ ತಗೊಂಡಾಯ್ತು, ಅಥವಾ ಕಟ್ಟಿರೋ ಮನೆನೇ ತಗೊಳ್ಬೇಕು ಅಂತ ಅನ್ಕಂಡ, ಅಥವಾ ಮನೆ ಕಟ್ಟಿಸ್ತಾ ಅಂತ ಇಟ್ಕೊಳ್ಳಿ. ಸೈಟ್ ತಗೊಂಡು ರಿಜಿಸ್ಟರ್ ಮಾಡಿ ಮನೆ ಕಟ್ಟಿ ಗೃಹ ಪ್ರವೇಶಕ್ಕೆ ಹೋಗಿ ಅಲ್ಲಿ ಹೋಗಿ ಅವ್ರು ವಾಸ ಮಾಡ್ತಾರಲ್ಲ, ಮೊದಲನೇ ದಿವಸ ಮಲ್ಕೊಳ್ತಾರಲ್ಲ, ಅಲ್ಲಿ ಮಹೇಶ್ವರ ಬಂದ.
ಬ್ರಹ್ಮ ಎಲ್ಲಿಂದ ಬಂದ? ಸೈಟ್ ತಗೊಂಡಾಗ, ರಿಜಿಸ್ಟರ್ ಆದಾಗ್ಲಿಂದಾನೇ ಅನ್ಕೊಳ್ಳಿ, ಅಲ್ಲಿಂದ ಮನೆ ಕಟ್ಟಿ ಗೃಹಪ್ರವೇಶ ಮಾಡಿ ವಾಸ ಮಾಡಕ್ ಬರ್ತಾರಲ್ಲ, ಅಲ್ಲಿ ಮಹೇಶ್ವರ ಬಂದ. ಅಲ್ಲಿವರೆಗೂ ಈ ಮಧ್ಯಂತರ ಸ್ಥಿತಿ ಏನಿದೆ ಇದೆಲ್ಲವೂ ಕೂಡ ವಿಷ್ಣು. ಇಲ್ಲಿ ಮೂಲವಾದ ಆಟ ಇರೋದು, ಇದು ಮುಖ್ಯವಾದ ಆಟ. ಈ ಕಡೆ 1%, ಈ ಕಡೆ 1%, 98% ಆಟ ಇರೋದು ಇಲ್ಲಿ. ಆದರೆ ಇದನ್ನು ಅರ್ಥ ಮಾಡ್ಕೊಳ್ಳಲ್ಲ. ಅರ್ಥ ಮಾಡ್ಕೊಳ್ಳೋದವ್ರು ಏನು ಮಾಡ್ತಾರೆ, ಎಲ್ಲ ಹಿಂಗೆ ಅಲಿತಾ ಇರ್ತಾರೆ. ಒಬ್ಬೊಬ್ಬರಲ್ಲಿ ಒಂದೊಂದು ವಿಶೇಷವಾದಂತಹ ಅಪರಿಮಿತವಾದ ಒಂದು ಕಲೆ, ಒಂದು ವಿದ್ಯೆ, ಒಂದು ರಹಸ್ಯಗಳು, ಸೂತ್ರಗಳು, ತಂತ್ರಗಳು, ಯುಕ್ತಿಗಳ ಅಡಕವಾಗಿರ್ತದೆ. ಒಂದೊಂದು ವಿಶೇಷತೆ ಇರ್ತದೆ. ಆ ವಿಶೇಷತೆಯನ್ನು ಐಡೆಂಟಿಫೈ ಮಾಡಿ ಅವನು ಅನ್ಲಿಮಿಟ್ ದುಡಿಬೋದು. ಅನ್ಲಿಮಿಟ್ ಬಿಟ್ಬಿಡಿ, ಇನ್ಫೈನೈಟ್ ಲೆವೆಲಲ್ಲಿ ದುಡಿಬೋದು. ಯಾವಾಗ? ಈ ಗೋಡೆಗಳನ್ನೆಲ್ಲ ಕಟ್ ಮಾಡಿದಾಗ, ಅಜ್ಞಾನ ಅನ್ನೋ ಗೋಡೆ ಕಟ್ ಮಾಡಿದಾಗ, ಕಲಿಯಲ್ಲ ಅನ್ನೋ ಪ್ರಾಮಿಸನ್ನು ಅವನು ಒಡೆದಾಕ್ದಾಗ, ಸುಟ್ಟಾಕ್ದಾಗ, ನಾನು ಮಾರ್ಗದರ್ಶನ ತಗೊಳ್ತೀನಿ ಅಂತ ಅವನು ಧೈರ್ಯ ಮಾಡಿದಾಗ, ಸೊ ಯಾವಾಗ ನಾನು ಖರ್ಚು ಮಾಡ್ತೀನಿ, ಇನ್ವೆಸ್ಟ್ ಮಾಡ್ತೀನಿ ಅಂತ ಮುಂದೆ ಬಂದಾಗ, ಸೊ ಇವ್ರು ಮಾಡ್ತಾರೆ. ಶ್ರೀಮಂತರು ಏನು ಮಾಡ್ತಾರೆ? ಹಂಚ್ತಾರೆ. ಬಡವ್ರು ಏನು ಮಾಡ್ತಾರೆ? ಹಂಚಲ್ಲ, ಅವ್ರು ಬೇಡ್ತಾರೆ. ಅವ್ರು ಕೊಡ್ತಾರೆ, ಇವ್ರು ಈಸ್ಕತ್ತಾರೆ. ಬಡವ್ರು ಶ್ರೀಮಂತರು ಏನು ಮಾಡ್ತಾರೆ? ಕೊಡ್ತಾರೆ. ಬಡವ್ರು ಏನು ಮಾಡ್ತಾರೆ? ಈಸ್ಕೊಳ್ತಾರೆ. ಅದಕ್ಕೆ ಬೇಡುವವನು ಕೊಡುವವನು. ಸೊ ನೌಕರಿ, ನೌಕರ, ಮಾಲೀಕ. ಸೊ ಹಸಿವು, ಊಟ. ಈಗ ಊಟ ಐತೆ, ಬೇಕಲ್ಲ, ಹಸುವು ಹತ್ರ ಬರಬೇಕಲ್ಲ. ಎಲ್ಲ ಪ್ರಕ್ರಿಯೆಗಳನ್ನು ನೋಡ್ಕೊಳ್ಳಿ. ಮಗ ವಯಸ್ಸಿಗೆ ಬಂದ, ಅವನಿಗೆ ಮದುವೆ ಮಾಡಬೇಕು. ಮದುವೆ ಮಾಡಬೇಕು ಅಂತ ಒಂದು ಆಲೋಚನೆ ಬಂತು. ಅಪ್ಪ ಅಮ್ಮನಿಗೆ ಬರ್ಬೋದು, ಹುಡುಗನಿಗೆ ಬರ್ಬೋದು. ಅದು ಬ್ರಹ್ಮ ಹುಟ್ಟದ ಅಲ್ಲಿ 1%. ಹುಡುಗಿ ಎಲ್ಲೋ ಇದ್ದಾಳೆ, ಇನ್ನೂ ಸಿಕ್ಕಿಲ್ಲ, ಎಲ್ಲೋ ಇದ್ದಾಳೆ. ಯಾವತ್ತೂ ಇನ್ನೊಂದು ವರ್ಷಕ್ಕೋ 2 ವರ್ಷಕ್ಕೋ 3 ವರ್ಷಕ್ಕೋ ಮದುವೆ ಆಗುತ್ತೆ. ಅಂದರೆ ಪರಿಹಾರ ಮಹೇಶ್ವರ ಇದೆ, ಅಲ್ಲಿದ್ದಾನೆ. ಅದನ್ನು ಯಾರಿಗೋ ರಿಲೇಷನ್ ಮೂಲಕ, ಫ್ರೆಂಡ್ಸ್ ಮೂಲಕ, ವಾಟ್ಸಪ್ ಮೂಲಕ, ಅದು ಮ್ಯಾಟ್ರಿಮೋನಿ ಮೂಲಕ ಎಲ್ಲೆಲ್ಲೋ ಯಾರ್ಯಾರಿಗೋ ಹೇಳಿ, ಯಾರನ್ನೋ ಬ್ರೋಕರ್ನ ಹಿಡಿದು ಕೊನೆಗೆ ಮಾತುಕತೆ ಆಗಿ ಬಂದು ಒಪ್ಕೊಳ್ತಾರೆ. ಮಾತುಕತೆ ಆಗುತ್ತೆ, ಹುಡುಗನಿಗೂ ಇಚ್ಛೆ ಆಗುತ್ತೆ, ಹುಡುಗಿಗೂ ಓಕೆ ಅಂತ ಅನಿಸುತ್ತೆ. ಕೊಡೋದು ತಗೊಳ್ಳೋದೆಲ್ಲ ಮಾತಾಡಿ ಮದುವೆ ಫಿಕ್ಸ್ ಮಾಡ್ತಾರೆ. ಮದುವೆ ಆಗಿ ಅವ್ರಿಗೆ ಮೊದಲ ರಾತ್ರಿ ನಡೆಯುತ್ತೆ, ಫಸ್ಟ್ ನೈಟ್. ಆಗ ಈ ಬ್ರಹ್ಮ ಮತ್ತು ಮಹೇಶ್ವರ ಇವರ ನಡುವಿನ ಅಂತರ ಅಲ್ಲಿಗೆ ಮುಗೀತು. ಈ ಪ್ರಕ್ರಿಯೆ ಲಾಂಗ್ ಜರ್ನಿ, ಮದುವೆ ಆಗಬೇಕು ಅಂತ ಅನ್ಕೊಂಡದಾಗ್ಲಿಂದ ಫಸ್ಟ್ ನೈಟ್ ನಡೆಯೋವರೆಗೂ ಈ ಮಧ್ಯಂತರ ಸ್ಥಿತಿ ಏನಿದೆಯಲ್ಲ, ಇದು ವಿಷ್ಣು. ಇದನ್ನು ಕೃಷ್ಣ ಪರಮಾತ್ಮ ಅಂತ ಕರೀತಾರೆ. ಸೊ ಯಾರ್ಯಾರಿಗೆಲ್ಲ ನನ್ನ ಪ್ರಕಾರ ವೈಯಕ್ತಿಕವಾಗಿ ಪ್ರತಿಯೊಬ್ಬ ಮನುಷ್ಯನು ಅರ್ಜುನನೇ. ಆ ಅರ್ಜುನನಿಗೆ ಒಬ್ಬ ಸಾರಥಿ ಬೇಕು, ಕೃಷ್ಣ ಪರಮಾತ್ಮ ಅನ್ನೋ ಸಾರಥಿ. ಅವನಿಗೊಂದಷ್ಟು ಜ್ಞಾನೋದಯವನ್ನು ನೀಡಬೇಕು, ಅವನಿಗೊಂದಷ್ಟು ಉಪದೇಶ ಮಾಡಬೇಕು, ಅವನಿಗೊಂದಷ್ಟು ಬೋಧನೆ ಮಾಡಬೇಕು, ಅವನಿಗೊಂದಷ್ಟು ಕಲೆ ವಿದ್ಯೆಗಳನ್ನು ಕಲಿಸ್ಕೊಡ್ಬೇಕು. ಯಾವುದು ಸರಿಯಾದದ್ದು, ಯಾವುದು ತಪ್ಪು, ಯಾವುದು ಧರ್ಮ, ಯಾವುದು ಅಧರ್ಮ, ಏನು ಮಾಡಿದ್ರೆ ನಿನಗೆ ಸಿಗುತ್ತೆ, ಏನು ಮಾಡಲಿಲ್ಲ ಅಂದರೆ ಅಂದರೆ ಏನು ಮಾಡಬೇಕು, ಏನನ್ನು ಮಾಡಬಾರ್ದು, ಹೇಗೆ ಮಾಡಬೇಕು, ಈ ತ್ರಿಶಕ್ತಿಗಳನ್ನೆಲ್ಲ ತೋರಿಸ್ಕೊಡುವಂಥವ್ರು ಮಾರ್ಗದರ್ಶಕರು. ಕೃಷ್ಣ ಒಂದೇ ಜಗದ್ಗುರು ಅಂತಾರೆ. ಅಂದರೆ ಕೃಷ್ಣನ ಯಾಕೆ ಜಗದ್ಗುರು ಅಂತಂದ್ರೆ ಇದೆಲ್ಲ ಕೃಷ್ಣನ ಒಂದು ಮೂಲ. ಇಲ್ಲಿ ಆಟ ಇರೋದು 1%, ಇಲ್ಲಿ 1%, ಇನ್ನು ಮಿಕ್ಕಿದ ಎಲ್ಲ ಆಟಗಳು 99%. ಹುಟ್ಟದ 1%, ಸತ್ತ 1%, ಇನ್ನು ಮಿಕ್ಕಿದ ಒಂದು ಏನಿದೆ ಬದುಕು ಜೀವನ ಇದು 98%. ಸೊ ಮೂಲವಾಗಿ ಇಲ್ಲಿ ಯಾರು ಈ ಒಂದು ಮಧ್ಯಂತರ ಸ್ಥಿತಿಗೆ ಹೆಚ್ಚಿನ ಒಂದು ದೃಷ್ಟಿಯನ್ನು ಬೀರ್ತಾರೆ ಅವರು ಬೆಳೆಯೋದಕ್ಕೆ ಅತ್ಯದ್ಭುತವಾಗಿ ಸಾಧ್ಯತೆಗಳಿದೆ. ಯಾರು ಇದಕ್ಕೆ ಮಾನ್ಯತೆ ಆದ್ಯತೆ ಕೊಡಲ್ಲ, ಅವ್ರ ನಿಯಮಗಳು ಮಾಡ್ಕೊಂಡು ಅವರವರ ಒಂದು ಕಾಂಪೌಂಡ್ ಒಳಗಡೆ ಅವ್ರು ಇರ್ತಾರೆ. ಬಡವರು ಅನ್ನೋ ಕಾಂಪೌಂಡ್ ಒಳಗಡೆ, ಮಧ್ಯಮ ವರ್ಗದವರು ಅನ್ನೋ ಕಾಂಪೌಂಡ್ ಒಳಗಡೆ, ಮೇಲ್ಮಧ್ಯಮ ವರ್ಗದವರು ಅನ್ನೋ ಕಾಂಪೌಂಡ್ ಒಳಗಡೆ, ಶ್ರೀಮಂತರು ಅನ್ನೋ ಕಾಂಪೌಂಡ್, ಅವ್ರಿಗೂ ಕಾಂಪೌಂಡ್ಗಳಿದೆ. ಆಗರ್ಭ ಶ್ರೀಮಂತರು ಅನ್ನೋ ಕಾಂಪೌಂಡಲ್ಲಿ ಇರ್ತಾರೆ. ಆಗರ್ಭ ಶ್ರೀಮಂತರು ಅಂದ್ರೆ ಆಕಾಶ ತತ್ವ, ಅದೇನು ಕಾಂಪೌಂಡ್ ಗಿಂಪೌಂಡ್ ಇಲ್ಲ, ಎಲ್ಲ ನಿಂದೆ, ಹೋಗ ಯಾರ್ಕ ಹೋಗಿ ಎಲ್ಲಿ ಬೇಕಾದ್ರೆ ಸಮುದ್ರ ಎಲ್ಲ ನಿಂದೆ, ಒಂದು ದೊಡ್ಡ ಯಾಶ್ ತಗೋ ಹೋಗ್, ಎಲ್ಲಿ ಹೋಗ್ತೆ ಹೋಗಿ, ಪರ್ಮಿಷನ್ ಕೊಡ್ತಾರೆ ಮಾಡ್ಕೋ. ಯಾಕೆಂದ್ರೆ ಅವನು ಶ್ರೀಮಂತ, ಅವನಿಗೇನು ಲಿಮಿಟ್ ಇಲ್ಲ, ಅವನು ಅನ್ಲಿಮಿಟ್, ಅವನು ಅಲ್ಲಿ ಆಗರ್ಭ ಶ್ರೀಮಂತಕ್ಕೆ ಹೋಗ್ಬಿಟ್ಟ. ಸೊ ಆದ್ರಿಂದ ಇದೆಲ್ಲ ಯಾಕೆ ಈ ತತ್ವಕ್ಕೆ ಗಮನ ಕೊಡಲ್ಲ ಅಂತಂದ್ರೆ, ಮೂಲವಾಗಿ ನಮ್ಮ ಸಂಸ್ಕಾರಗಳು ಅಪ್ಪ ಅಮ್ಮನಿಗೂ ಗೊತ್ತಿಲ್ಲ, ಶಾಲಾ ಕಾಲೇಜುಗಳಿಗೂ ಗೊತ್ತಿಲ್ಲ, ನಮ್ಮ ಸುತ್ತ ಯಾರ್ಯಾರು ಒಡನಾಟದಲ್ಲಿ ಇರ್ತೀರಿ ಇವ್ರಿಗೂ ಗೊತ್ತಿಲ್ಲ. ಅವ್ರವ್ರಿಗೆ ಎಷ್ಟೆಷ್ಟು ಗೊತ್ತು ಅಷ್ಟಷ್ಟು ಮಾತ್ರನೇ ಬದುಕ್ತಾ ಇರ್ತಾರೆ. ಇದಕ್ಕಿಂತ ಹೆಚ್ಚಾಗಿ ತಿಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಒಂದು ಲಿಮಿಟ್ ಸರ್ಕಲ್ ಮಾಡ್ಬಿಟ್ಟಿರ್ತಾರೆ, ಬಾವಿಲಿರೋ ಕಪ್ಪೆ ಥರ. ಅದೇ ಊಟ, ಅದೇ ಬಟ್ಟೆ, ಅದೇ ದೇವಸ್ಥಾನ, ಅದೇ ಮಾತುಗಳು, ಸಿನಿಮಾ ನೋಡ್ತಾರೆ. ನಾನು ಸಾಕಷ್ಟು ಈ ಸ್ಟಡಿ ಮಾಡೋದ್ರಲ್ಲಿ ಡೀಪ್ ಇನ್ ಡೆಪ್ತ್ ನಾಲೆಡ್ಜ್ ನನಗೆ ಬೇಕು. ಅಧ್ಯಯನ ಮಾಡೋದ್ರಲ್ಲಿ ಉತ್ಖನನಕಾರರು ಅಂತ ಕರೀತಾರೆ ಅವ್ರಿಗೆ, ಅಂದರೆ ಆರ್ಕಿಯಾಲಜಿಸ್ಟ್ ಅಂತ. ನಾನು ಆ ರೀತಿ ವಿಚಾರಗಳನ್ನು ಈ ಬೂದ್ ಗ್ಲಾಸ್ ಹಿಡ್ಕೊಂಡು ನೋಡ್ತಾನೇ ಇರ್ತೀನಿ. ಅವನು ಏನು ಮಾಡ್ತಾನೆ ನೋಡಿ, ಯಾರೋ ಒಂದು ಫ್ರೆಂಡ್ ಸರ್ಕಲ್ ಹೋಗಿ ಎಣ್ಣೆ ಹೊಡಿತಾರೆ, ತೃಪ್ತಿ ಆಗೋರ್ಗೆ ಎಣ್ಣೆ ಹೊಡಿತಾರೆ. ಮಾರನೇ ದಿವಸ ಬಂದು ಬಿದ್ಕೋತಾರೆ, ಯಾಕೆಂದ್ರೆ ಸಂಡೇ ಇರ್ತದೆ, ಬಿದ್ಕೋತಾರೆ. 12 ಗಂಟೆಗೆ ಎದ್ದೇಳ್ತಾರೆ, 1 ಗಂಟೆ ಎದ್ದು ಸ್ನಾನ ಗೀನ ಮಾಡ್ಕೊಂಡು ಫ್ರೆಶ್ ಆಗಿ ಸೆಂಟ್ ಗಿಂಟ್ ಹೊಡ್ಕೊಂಡು, ಏನೋ ಲವರ್ ಇದ್ರೆ ಹೋಗಿ ಒಂದು ರೌಂಡ್ ಎಲ್ಲ ದೇವಸ್ಥಾನ ಗಿವಸ್ಥಾನ ಇಲ್ಲ ಪಿಕ್ಚರ್ ಗಿಚ್ಚರ್ ನೋಡ್ಕೊಂಡು ಬಂದು, ಅಥವಾ ಮೊಬೈಲಲ್ಲೇ ಏನೋ ಟಿವಿ ಗಿವಿ ನೋಡ್ಕೊಂಡು ಒಂದಷ್ಟು ಹುಡುಗರ ಹತ್ರ ಆಟೆ ಹೊಡೆದು ಬಂದು ಮಲ್ಕತ್ತಾರೆ. ಮುಗ್ದೋಯ್ತು, ಇಷ್ಟೇ ಜೀವನ, ಇನ್ನೇನಿಲ್ಲ, ಇದ್ರ ಮೇಲೆ ಏನು ಜೀವನನೇ ಇಲ್ಲ. ಅವ್ರದ್ದೊಂದು ಬೌಂಡ್ರಿ ಹಾಕೊಂಡ್ಬಿಟ್ಟಿರ್ತಾರೆ, ಆ ಬೌಂಡ್ರಿ ಒಳಗಡೆನೇ ಇರ್ತಾರೆ. ಏನೇ ಕಷ್ಟಗಳು ಬರಲಿ, ಸಮಸ್ಯೆಗಳು ಬರಲಿ, ಎಲ್ಲ ಅವರೇ ಪರಿಹಾರ ಮಾಡ್ಕೊಳ್ತಾರೆ, ನೋಡ್ಕೊಳ್ತಾರೆ. ಯಾರ್ಯಾರು ಬೆಳೆಯುವಂತಹ ಮೈಂಡ್ ಸೆಟ್ಗಳಿರ್ತದೆ ಅವ್ರು ಏನೋ ಒಂದು ಮಾಡಿ ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬಿಡ್ತಾರೆ. ಇಲ್ಲಿ ನನ್ನ ಅನುಭವದಲ್ಲಿ 5 ಥರ ಜನಗಳು ಬರ್ತಾರೆ, ಅದನ್ನು ಹೇಳ್ತೀನಿ. ಮೊದಲನೇದು 50% ಜನಗಳು, 50% 100ರಲ್ಲಿ 50 ಜನ ಒಳ್ಳೆ ಗುರುಭಕ್ತಿ ಇದೆ, ಅವ್ರಿಗೆ ಶ್ರದ್ಧೆ ಇದೆ, ನಂಬಿಕೆ ವಿಶ್ವಾಸ ಇದೆ. ಗುರು ಅಂದರೆ ಬಹಳ ಬಹಳ ಅವ್ರಿಗೆ ಆದರ, ಸೊ ಅವರು ಯಾವ ರೀತಿ ಆಧಾರ ಅಂತಂದರೆ, ಮದುವೆ ಮಾಡ್ಕೊಂಡಿರ್ತಾರೆ, ಆದರೆ ಫಸ್ಟ್ ನೈಟ್ ಮಾಡಿರಲ್ಲ. ಕಾರ್ ತಗೊಂಡಿರ್ತಾರೆ, ಇಟ್ಕೊಂಡು ದಿನ ಭಾನುವಾರ ಭಾನುವಾರ ಎಲ್ಲ ತೊಳೆದು ಗಿಳೆದು ಪೂಜೆ ಗೀಜೆ ಮಾಡ್ತಾರೆ. ವರ್ಷಕ್ಕೊಂದ್ಸಲ ಆಯ್ತು ಪೂಜೆ ಮಾಡ್ತಾರೆ. ಒಂದು ದಿವಸಕ್ಕೂ ಕಾರ್ ತಗೊಂಬಂದು ನಿಂತ್ಕೊಳ್ಳಂಗಿಂದ ಇವತ್ತವರೆಗೂ ಓಡಿಸಿಲ್ಲ. ಇವ್ರಿಗೆ ಗುರುಭಕ್ತಿ ಇದೆ, ಆದರೆ ಯಾವ ಥರ ಭಕ್ತಿ ಅದು ಉಪಯೋಗಕ್ಕೆ ಸತ್ವ ಇಲ್ಲದಿರೋಂಥ ಭಕ್ತಿ, ನಪುಂಸಕತೆ ಅಂತ ಕರೀತಾರೆ. ಇವರಲ್ಲಿ ಸುಮಾರು ಜನ ಉದಾಹರಣೆಗೆ ವರ್ಷಕ್ಕೊಂದ್ಸಲ ಯುಗಾದಿ ಹಬ್ಬ ಬಂದಾಗ ಮಾತ್ರ ಬರ್ತಾರೆ. ಏನಕ್ಕೆ ಅಂದರೆ ಹಬ್ಬ ವಿಶ್ ಮಾಡೋಕ್ಕೆ. ಸೊ ಮಾರನೇ ದಿವಸ ಅದೇನೋ ಹೊಸ್ತಡ್ಕಿರ್ತದೆ, ಮಟನ್ ಗಿಟನ್ ಬಿರಿಯಾನಿ ಗಿರಿಯಾನಿ ತಿಂದು ಸ್ವಲ್ಪ ಇಸ್ಪಿಟ್ ಕಿಸ್ಪಿಟ್ ಆಡಿ ಹೋಗ್ಬಿಡ್ತಾರೆ. ಮತ್ತೆ ಯಾವಾಗ ಬರ್ತಾರೆ ಅಂತಂದರೆ ಗುರುಗಳ ಹತ್ರ ಯುಗಾದಿ ಹಬ್ಬ ಬರ್ಬೇಕು, ಇನ್ನೊಂದು ಯುಗಾದಿ ಹಬ್ಬ. ಮತ್ತೆ ಕೆಲವರು ವರ್ಷಕ್ಕೆ 2 ಸಲ ಬರ್ತಾರೆ, ಉತ್ತರಾಯಣ ದಕ್ಷಿಣಾಯನ. ಈಗ ಉತ್ತರಾಯಣ ಸ್ಟಾರ್ಟ್ ಆಗ್ತದೆ ಸಂಕ್ರಾಂತಿ ಹಬ್ಬಕ್ಕೆ, ಅವಾಗ ಬರ್ತಾರೆ. ನೆಕ್ಸ್ಟ್ ದಕ್ಷಿಣಾಯನ ಜೂನ್ ಜುಲೈಗೆ ಬರ್ತಾರೆ. Hi hello how are you ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗ್ಬಿಡ್ತಾರೆ. ಮತ್ತೆ ಕೆಲವರು ಋತುಮಾನ ಬಂದಾಗ ಬರ್ತಾರೆ, ಚಳಿಗಾಲಕ್ಕೆ ಒಂದ್ಸಲ, ಮಳೆಗಾಲಕ್ಕೆ ಒಂದ್ಸಲ, ಬೇಸಿಗೆಗಾಲಕ್ಕೆ ಒಂದ್ಸಲ ಬರ್ತಾರೆ ಅಷ್ಟೇ. ಸೊ ಗುರುಭಕ್ತಿ ಅಲ್ಲೇ ಇರೋರು, ದೂರದಲ್ಲಿರೋರು ಅಷ್ಟೇ, ಅವ್ರೊಂದ್ ಕಡೆ. ಈ 3 ಜನ ವರ್ಷಕ್ಕೆ ಬರೋರು ವರ್ಷಕ್ಕೆ 2 ಸಲ, ವರ್ಷಕ್ಕೆ 3 ಸಲ ಬರೋರು ಒಂದ್ ಕಡೆ. ಇದು ನಯಾ ಪೈಸಕ್ಕೆ ಉಪಯೋಗ ಇಲ್ಲ. ಉದಾಹರಣೆಗೆ ಜಿಮ್ಗೆ ಹೋಗಿ ವರ್ಷಕ್ಕೆ ಒಂದ್ ದಿವಸ ಪೂರ್ತಿ 3 ಅವರ್ ಜಿಮ್ಮಲ್ಲಿ ಅಲ್ಲಾಡಿಸಿ, ಸಖತ್ತಾಗಿ ಬಂದಿದೆ, ಸೂಪರ್. ನೆಕ್ಸ್ಟ್ ಯಾವಾಗ ಬರ್ತೀರಾ? ಇನ್ನು ಮುಂದಿನ ವರ್ಷಕ್ಕೆ ಬನ್ನಿ. ಮುಂದಿನ ವರ್ಷಕ್ಕೆ ಒಬ್ಬ ಜಿಮ್ಮರ್ ಆಗ್ಬೇಕು ಅಂದ್ರೆ ಒಂದು 3 ವರ್ಷದಿಂದ 3ರಿಂದ 5 ವರ್ಷ ಬೇಕು. ಆ 3 ವರ್ಷದಲ್ಲಿ ಇವನೇನ್ ಮಾಡ್ತಾನೆ, ಯುಗಾದಿ ಹಬ್ಬಕ್ಕೆ ಬಂದವನೇ ಮತ್ತೆ ಯಾವಾಗ ಬರ್ತಾನೆ ಅಂದ್ರೆ ಮುಂದಿನ ಯುಗಾದಿಗೆ ಬರ್ತಾನೆ. ಆ ಮುಂದಿನ ಯುಗಾದಿಗೆ ಬಂದಾಗ ಎರಡನೇ ದಿವಸ, ಒಂದು ವರ್ಷಕ್ಕೆ 365 ದಿವಸ, 3 ವರ್ಷಕ್ಕೆ 1000 ದಿವಸ, 5 ವರ್ಷಕ್ಕೆ 1500 ದಿವಸ ಅಂತ ಇಟ್ಕೊಳ್ಳಿ. 1500 ದಿನಾನ ಇವನು ವರ್ಷಕ್ಕೆ ಒಂದ್ಸಲ ಬಂದ್ರೆ ಎಷ್ಟು ವರ್ಷಕ್ಕೆ ಇವನಿಗೆ ಜನ್ಮನೇ ಮುಗ್ದೋಗ್ಬಿಡ್ತದೆ. ಏ ಇಲ್ಲೆಲ್ಲ ಗುರುಜಿ, ನಾನು ಅವ್ರ ಥರ ಎಲ್ಲ ಮಾಡಲ್ಲ, ನಾನು 2 ಸಲ ಬರ್ತೀನಿ ವರ್ಷಕ್ಕೆ, ಉತ್ತರಾಯಣಕ್ಕೊಂದ್ಸಲ ದಕ್ಷಿಣ, ಹಂಗೂ ಸಾಲಲ್ಲ, 3 ಸಲ ಬರ್ತೀನಿ ಸಾಲಲ್ಲ. ಸೊ ಈ ರೀತಿ ಬರೋರು ಒಂದೊಂದಷ್ಟು. ಮತ್ತೆ ಕೆಲವರು ಇವ್ರದ್ರಲ್ಲಿ ಅಪನಂಬಿಕೆ, ನಂಬಿಕೆ ಇಲ್ಲ, ಸುಮ್ಮನೆ ಏನೋ ಕಾಟಾಚಾರಕ್ಕೆ ಬರ್ತಾರೆ ಹೋಗ್ತಾರೆ. ಇವರೊಂದು 15% ಜನ ಯಾರೋ ಬಲವಂತಕ್ಕೋಸ್ಕರ ಬರ್ತಾರೆ, ತಿಳ್ಕೊಳ್ತಾರೆ, ಅಥವಾ ಕುತೂಹಲಕ್ಕೋಸ್ಕರ ಬರ್ತಾರೆ, ಮಾಡ್ತಾರೆ. ಹೇಳಿದ್ದನ್ನು ಯಾವುದು ಚಾಚು ತಪ್ಪು Follow ಮಾಡೋದಿಲ್ಲ, ಬಿಟ್ಬಿಡ್ತಾರೆ. ಇದು ಕೇವಲ ನನ್ನ ಕತೆ ಹೇಳ್ತಾ ಇಲ್ಲ, ಇಡೀ ಸಮಾಜದಲ್ಲಿ 5 ವರ್ಗದವರು ಇರ್ತಾರೆ. ಇದ್ರ ಜೊತೆಗೆ ಮೂರನೇವ್ರು ಅವರು ಒಂದು 15% ಜನ. ಏನು ಅಂದರೆ ಚರ್ಮ ಸುಲಿಯೋರು ಇವರು. ಯಾರು ಎದುರುಗಡೆ ಇರ್ತಾರೆ ಇವ್ರು ಚರ್ಮ ಸುಲಿಯೋದು. ಉದಾಹರಣೆ ಚರ್ಮ ಸುಲಿಯೋದು, ರಕ್ತ ಕುಡಿಯೋದು ಇವ್ರದ್ದು ಹವ್ಯಾಸ. ಒಂದು ಎಕ್ಸಾಂಪಲ್ ಹೇಳ್ಬಿಡ್ತೀನಿ. ಯಾರೋ ಗುಲ್ಬರ್ಗದಿಂದ ಒಬ್ಬ ಗುರುಜಿ, ನಿಮ್ಮ ವಿಡಿಯೋಗಳೆಲ್ಲ ನೋಡುತ್ತೆ, ಬಹಳ ಜ್ಞಾನ ಇದೆ, ನನಗೂ ಮಾರ್ಗದರ್ಶನ ಕೊಡಿ. ಆಯ್ತವ ಬಾರಯ್ಯ. ಅಲ್ಲಿ ಬಿಡಬೇಕಾದ್ರೆ ಫೋನ್ ಮಾಡಿದೆ, ಗುರುಜಿ ನಾನು ಬಿಡ್ತಾ ಇದ್ದೀನಿ, ಇಷ್ಟು ಗಂಟೆಗೆ ಬಸ್ ಇದೆ, ಅಷ್ಟು ಗಂಟೆಗೆ ಬೆಳಿಗ್ಗೆ ಬಂದುಬಿಡ್ತೀನಿ, ಹಿಂಗೆ ಹಿಂಗೆ. ಆಯ್ತಪ್ಪ ಬಾರಯ್ಯ, ಅಡ್ರೆಸ್ ಕಳಿಸಿದ್ದೀನಿ, ಲೊಕೇಶನ್ ಕಳಿಸಿದ್ದೀನಿ. ರಾತ್ರಿ 10 ಗಂಟೆಲಿ ಒಂದು ಸಲ ಫೋನ್ ಮಾಡ್ದೆ, ಎತ್ತದೆ. ಅವನಿಗೆಲ್ಲ ಹೇಳ್ದೆ ಗೈಡೆನ್ಸ್, ಹಿಂಗೆ ಹಿಂಗೆ ಬಾ, ದೇವನಹಳ್ಳಿಗೆ ಬಸ್ ಹತ್ತು ಇಲ್ಲತ್ತು ಅಂತ. ಬಸ್ ನಂಬರ್ ಏನು ಅದೆಲ್ಲ ನಂಗೆ ಗೊತ್ತಿಲ್ಲ, ಯಾವ ಬಸ್ ನಂಬರೆಲ್ಲ. ಬಾರಯ್ಯ ನೀನು ಅಲ್ಲಿ ಕಳಿಸಿದ್ದೀನಿ ನೋಡಿ, ಕಂಡಕ್ಟರ್ ಕೇಳಿ ಹೇಳ್ತಾನೆ.
ಸೊ ಅಲ್ಲಿಂದ ಎಲ್ಲ ಬಂದ. ಮಧ್ಯರಾತ್ರಿಲಿ ಒಂದ್ಸಲ ಫೋನ್ ಮಾಡ್ದೆ, ಸೈಲೆಂಟ್ಗೆ ಇಟ್ಟಿದ್ದೆ, ಗೊತ್ತಾಗಲಿಲ್ಲ. ಬೆಳಿಗ್ಗೆಯಿಂದ ಒಂದು 10-15 ಫೋನ್ ಮಾಡೋನು, ಎತ್ತದ. ಗುರುಜಿ ನಾನು ಮೆಜೆಸ್ಟಿಕ್ಕಲ್ಲಿದ್ದೀನಿ, ಹೆಂಗೆ ಬರಬೇಕು, ಎಲ್ಲಿ ಹೋಗ್ಬೇಕು? ಹೋಗಿ ಎಲ್ಲ ಹೋಗಿ ಕೇಳ, ಅಡ್ರೆಸ್ ಕೊಟ್ಟಿದ್ದೀನಿ ಅದನ್ನು ಕೇಳು ಅಂತ. ಗುರುಜಿ ನಾನು ಬಸ್ ಹತ್ತಿದ್ದೀನಿ, ಇನ್ನೇನು ಬಂದ್ಬಿಡ್ತೀನಿ. ಕಂಡಕ್ಟ್ರ್ ಕೇಳಿದೆ, 1 ಗಂಟೆಲಿ ಬಿಡ್ತಾನಂತೆ. ಇಲ್ಲಿ ಬಂದ. ಗುರುಜಿ ಇಲ್ಲಿ ಬಸ್ ಸ್ಟಾಪ್ ಹತ್ರ ಇಳಿದಿದ್ದೀನಿ, ಎಲ್ಲಿ ಬರಬೇಕು? ಅಲ್ಲಪ್ಪ ಅಡ್ರೆಸ್ ಕಳ್ಸಿದ್ದೀನಿ ನೋಡಯ್ಯ. ಇಲ್ಲ ಗುರುಜಿ ಹೇಳಿ. ಇವನಿಗೆ ಆಲ್ರೆಡಿ ನಾನು 16 ಕಾಲ್ ಅಟೆಂಡ್ ಮಾಡಿದ್ದೀನಿ ನಿನ್ನೆ ರಾತ್ರಿಯಿಂದ ಒಂದು ಬೆಳಿಗ್ಗೆ 15 ಕಾಲ್ ಅಟೆಂಡ್ ಮಾಡಿದ್ದೀನಿ. ನಂದು ಎನರ್ಜಿ ಎಲ್ಲ ಇಲ್ಲೇ ಹೋಗ್ಬಿಡ್ತು. ಇನ್ನು ಅವನಿಗೆ ಏನು ಅಡ್ವೈಸ್ ಮಾಡಲಿ? ಇಲ್ಲಿ ಹೇಳ್ದೀನಿ. ನೀವು ಹೇಳಿದ್ರೆ ದೇವಸ್ಥಾನದ ಹತ್ರ ಇದ್ದೀನಿ ಗುರುಜಿ, ಆ ದೇವಸ್ಥಾನದ ಮುಂದ್ಗಡೆ ಮೂರು ಕಾಣಿಸ್ತು ಗುರುಜಿ, ಎಲ್ಲಿ ಬರ್ಬೇಕು ಗುರುಜಿ? ಹೆಜ್ಜೆ ಹೆಜ್ಜೆಗೂ ಹೆಜ್ಜೆ ಹೆಜ್ಜೆಗೂ ಅಂದರೆ ಇವರು ಪ್ರತಿಯೊಂದನ್ನು ಡಿಪೆಂಡ್ ಆಗ್ಬಿಡ್ತಾರೆ. ಈ ಡಿಪೆಂಡ್ ಆದರೆ ಖಂಡಿತವಾಗಿ ಸಾಧ್ಯ ಇಲ್ಲ. ಗುರುಜಿ ಆಶೀರ್ವಾದ ಮಾಡಿ, ನಾನು ಉಚ್ಚಯ್ಯಕ್ಕೆ ಹೋಗ್ತಾ ಇದ್ದೀನಿ. ಓಕೆ ತಥಾಸ್ತು, ಚೆನ್ನಾಗಿ ಉಯ್ಯಪ್ಪ, ಚೆನ್ನಾಗಿ ಉಯ್ಯ. ಓಕೆ. ಅಲ್ಲಿ ಗುರುಜಿ ನಾನು ಕಕ್ಕ ಮಾಡ್ತಾ ಇದ್ದೀನಿ, ಗುರುಜಿ ನಾನು ಬೆಡ್ಶೀಟ್ ಹೊತ್ಕೋತಾ ಇದ್ದೀನಿ, ಗುರುಜಿ ನಾನು ಬಟ್ಟೆ ಹಾಕೋತಾ ಇದ್ದೀನಿ. ಲೇ ಅದನ್ನೆಲ್ಲ ಯಾಕ್ಲ ಹೇಳ್ತೀಯ? ಇಂಪಾರ್ಟೆಂಟ್ ಏನಾದರೂ ಇದ್ರೆ ಹೇಳು. ಇಲ್ಲ A to Z ಹೇಳ್ತೀನಿ ಕೇಳಿ. ಇವರೆಲ್ಲ ಯಾರು ಅಂದರೆ ಚರ್ಮ ಸುಲಿಯೋರು, ರಕ್ತ ಬಸಿಯೋರು ಇವರೆಲ್ಲ. ಸೊ ಇವ್ರಿಗೆ 100% ಡಿಪೆಂಡ್ ಆಗ್ಬಿಡೋದು ಎಲ್ಲದಕ್ಕೂ. ಇಂಥವ್ರು ಒಂದು 15%. ಇನ್ನು ಕೆಲವರು ಕೃಷ್ಣ ಪರಮಾತ್ಮನಂತೆ ಸಂಪೂರ್ಣವಾಗಿ ಸಾರಥ್ಯದಲ್ಲಿ ಇರ್ತಾರೆ. ಅಂದರೆ ಒಂದು 5ರಿಂದ 10% ಅವರು ಮಾರ್ಗದರ್ಶನ ತಗೊಂಡು ಖಂಡಿತವಾಗ್ಲೂ ಬೆಳೆದು ಹೋಗ್ತಾರೆ. ಅದ್ಭುತವಾಗಿ ಅಭಿವೃದ್ಧಿನೂ ಹೊಂದುತ್ತಾರೆ, ಸಮೃದ್ಧಿನೂ ಹೊಂದುತ್ತಾರೆ. Only 10%, 5 to 10%.